ಜವಾಬ್ದಾರಿಯುತವಾಗಿರ್ತಕ್ಕಂಥ ಒಬ್ಬ ನಿವೃತ್ತ ನ್ಯಾಯಮೂರ್ತಿ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ವಿಚಾರವನ್ನ ಮಂಡಿಸಿದಾಗ, ಒಬ್ಬ ವರದಿಗಾರ ಕೇಳಿದಾಗ ಅಸಂಬದ್ಧವಾದ ಮಾತು ಮಾತಾಡ್ತೀರಾ? ನಿಮ್ಮನ್ನು ಪ್ರಶ್ನೆ ಮಾಡಕ್ಕೆ ಹಕ್ಕಿಲ್ವಾ ಜನರಿಗೆ? ಇದು ಉತ್ತರನ? ಈ ರೀತಿ ಉತ್ತರ ಕೊಡ್ತಕ್ಕಂಥಕ್ಕೆ ಮುಖ್ಯಮಂತ್ರಿ ಆಗಬೇಕೆ? ಎಚ್ಚರಿಕೆಯಿಂದ ಇರಬೇಕಾಗಿದೆ. ಮುಖ್ಯಮಂತ್ರಿಗಳಾಗಲಿ, ಪ್ರಧಾನಮಂತ್ರಿಗಳಾಗಲಿ, ಮುಖ್ಯ ನ್ಯಾಯಮೂರ್ತಿಗಳಾಗಲಿ, ನ್ಯಾಯಮೂರ್ತಿಗಳಾಗಲಿ, ದೇಶದ ಜನ ಪ್ರಬುದ್ಧರು, ಸಾರ್ವಭೌಮರು ಅವರು. ನಿಮಗೆ ಅಧಿಕಾರ ಬಂದಿದೆ ಅಂತ ಹೇಳಿ ದರ್ಪದ ಮಾತುಗಳನ್ನ, ಅಸಂಬದ್ಧ ಮಾತುಗಳನ್ನ ಮಾತಾಡಿದ್ರೆ ಜನರು ಸಹಿಸುವುದಿಲ್ಲ. ಇದನ್ನು ಜ್ಞಾಪಕದಲ್ಲಿ ಇಟ್ಕೋಬೇಕು. ಯಾರಿಗೋಸ್ಕರ ಈ ಹೋರಾಟ? ನಮಗೋಸ್ಕರನ? ನಮಗೆ ಪದವಿ ಕೊಡಿ ಅಂತ ಹೇಳ್ತಿದೀವ? ಅಧಿಕಾರ ಕೊಡಿ ಅಂತ ಹೇಳ್ತಿದೀವ? ಬೀದಿಯಲ್ಲಿ ಹೋರಾಟ ಮಾಡ್ತಕ್ಕಂಥದ್ದು ಯಾರಿಗೋಸ್ಕರ? ಪ್ರಜಾಪ್ರಭುತ್ವದ ವ್ಯವಸ್ಥೆ ಉಳಿಯಬೇಕು ಅಂತ, ನಾಗರಿಕ ಸಮಾಜದ ವ್ಯವಸ್ಥೆ ಇಲ್ಲಿ ಇರಬೇಕು ಅಂತ. ಇದನ್ನ ಅರ್ಥ ಮಾಡ್ಕೋಬೇಕು. ಹೋರಾಟಗಾರರು ಸಮಾಜವಾದಿ ಒಂದು ತತ್ವದ ಮೇಲೆ ಇದ್ದೀನಿ ಅಂತ ಹೇಳ್ತೀರಿ, ಸಾಮಾಜಿಕ ನ್ಯಾಯ ಅಂತ ಹೇಳ್ತೀರಿ. ಹೆಣ್ಣು ಮಕ್ಕಳನ್ನ ಅಮಾನುಷವಾಗಿ ಸಾಮೂಹಿಕ ಹತ್ಯೆಗಳನ್ನ ಮಾಡಿ, ಮರಣ ಮಾಡಿ ಹೂತಿದ್ದಾರೆ ಅಂತ ಹೇಳಿದ್ರೆ, ಸಾಕ್ಷಿದಾರ ಹೇಳ್ತಾ ಇದ್ರೆ ಅದನ್ನ ಪರಿಗಣಿಸ್ತಕ್ಕಂತ ಒಂದು ಮನಸ್ಥಿತಿ ನಿಮಗೆ ಇಲ್ಲ ಅಂದ್ರೆ ಏನು ಆಡಳಿತ ನೀವು ನೀಡ್ತೀರಿ? ಇನ್ನು ನಾವೇನ್ ಮಾತಾಡಕ್ಕೆ ಶಕ್ತಿ ಇಲ್ಲ ಅಂತ ತಿಳ್ಕೊಂಡಿದ್ದೀರಾ?